ಓಂ ಸಿನಿಮಾದಲ್ಲಿ ಡಾನ್ ಪಾತ್ರದ ಮೂಲಕ ಖ್ಯಾತಿ ಪಡೆದು ಕೆಜಿಎಫ್ ಸರಣಿಯಲ್ಲಿ ಚಾಚಾ ಆಗಿ ಪ್ರಸಿದ್ಧರಾದ Harish ರಾಯ್ ಅವರು ಸದ್ಯ ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರಿಂದು ನಿಧನರಾಗಿದ್ದಾರೆ. ಅವರ ಸಾವಿಗೆ ಅಭಿಮಾನಿಗಳು ಹಾಗೂ ಚಿತ್ರರಂಗದವರು ಕಂಬನಿ ಮಿಡಿದಿದ್ದಾರೆ. ಊರಲ್ಲಿ ನನ್ನದು ಸ್ವಂತ ಚಿನ್ನದ ಅಂಗಡಿ ಇತ್ತು. ಅಣ್ಣನಿಗೆ ಬಿಟ್ಟುಕೊಟ್ಟು ನಾನು ಇಲ್ಲಿಗೆ ಬಂದೆ. ಚಿತ್ರರಂಗ ಬಿಟ್ಟು ಬದುಕೋದಕ್ಕೆ ನನಗಾಗಲ್ಲ. ಎಷ್ಟೇ ಕಷ್ಟ ಆದರೂ ನಾನು ಇದರಿಂದ ಹೊರಗೆ ಬರಲ್ಲ. ಗುಣ ಆದರೆ ಮೊದಲು ನಾನು ಬಣ್ಣ ಹಚ್ಚಬೇಕು. ತುಂಬಾ ಜನ ಸರ್ ನೀವು ಮೊದಲು ಗುಣ ಆಗಿ, ಪಾತ್ರಗಳು ಬರ್ತವೆ, ನಾವಿದ್ದೇವೆ ನಿಮಗೆ ಅಂತಾರೆ ಅಂತ ಕೆಲ ದಿನಗಳ ಹಿಂದೆ ನೀಡಿದ ಸಂದರ್ಶನದಲ್ಲಿ Harish ರಾಯ್ ಹೇಳ್ಕೊಂಡಿದ್ರು. ನನ್ನ ಮಗ ಓದ್ತಿದ್ದಾನೆ, ನನಗೆ ಆರೋಗ್ಯ ಹಾಳಾಯ್ತಲ್ವಾ, ಅದಕ್ಕೆ ನಿನಗೆ ಬರ್ಡನ್ ಮಾಡಲ್ಲ, ನಾನೇ ದುಡಿದು ನನ್ನ ಖರ್ಚು ನೋಡ್ಕೊಳ್ತೇನೆ ಅಂತ ಮಗ ಹೇಳ್ದ ಅಂದಿದ್ರು Harish ರಾಯ್. ಹೆಂಡತಿ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಿದ್ದಾಳೆ, ದುಡ್ಡಿಗೆ ನಾವು ನಿಮ್ಮ ಹತ್ರ ಕೈ ಚಾಚೋದಿಲ್ಲ ಅಂತಾಳೆ ನನ್ನ ಹೆಂಡತಿ. ಹೆಣ್ಮಗು ಅಂದಮೇಲೆ ಅವ್ರಿಗೆ ಅವರದ್ದೇ ಖರ್ಚುಗಳಿರುತ್ತೆ. ಮಗನಿಗೆ ಅರ್ಜೆಂಟಾಗಿ ಫೀಸ್ ಕಟ್ಟಬೇಕು ಅಂದರೆ ನಾನು ಕಟ್ತೀನಿ ಬಿಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ನೆಮ್ಮದಿಯಾಗಿರಿ ನೀವು ಅಂತಾಳೆ ಅಂತ ತಮ್ಮ ಮಡದಿ ಬಗ್ಗೆ Harish ರಾಯ್ ಮಾತನಾಡಿದ್ರು. ನಾನು ಆರ್ಟಿಸ್ಟ್ ಆಗೋದಕ್ಕೆ ದೊಡ್ಡ ಕೊಡುಗೆ ನನ್ನ ಹೆಂಡತಿ. ಅವಳ ಆಸೆಯನ್ನ ಸಮಾಧಿ ಮಾಡಿ ಸ್ವಾರ್ಥ ಬಿಟ್ಟು ಸಪೋರ್ಟ್ ಆಗಿ ನಿಂತಿದ್ದಾಳೆ. ಹಾಗಾಗಿ ನಾನಿವತ್ತು ಕಲಾವಿದನಾಗಿರೋದಕ್ಕೆ ಕಾರಣ ಓಂ ನಂತರ ಕೆಜಿಎಫ್ ಸಿನಿಮಾದಿಂದ ನನಗೆ ದೊಡ್ಡ ಬ್ರೇಕ್ ಸಿಕ್ತು ಅಂತ ನಟ Harish ರಾಯ್ ಹೇಳಿದ್ರು. Harish ರಾಯ್ ಅವರಿಗೆ ಥೈರಾಯ್ಡ್ ಕ್ಯಾನ್ಸರ್ 4ನೇ ಹಂತದಲ್ಲಿತ್ತು. ಅದು ಹೊಟ್ಟೆಗೆ ವ್ಯಾಪಿಸಿದ್ದರಿಂದ ಚಿಕಿತ್ಸೆಗೆ ಸುಮಾರು 70 ಲಕ್ಷಕ್ಕೂ ಅಧಿಕ ರೂಪಾಯಿಗಳ ಅಗತ್ಯ ಆಯಿತು. ಪ್ರತಿ ಇಂಜೆಕ್ಷನ್ಗೆ 3.5 ಲಕ್ಷ ರೂಪಾಯಿ ವೆಚ್ಚವಾಗ್ತದೆ ಅಂತ ಅವರು ಹೇಳ್ಕೊಂಡಿದ್ರು. ಇತ್ತೀಚೆಗೆ ನಟ ಧ್ರುವ ಸರ್ಜಾ ಅವರು 11 ಲಕ್ಷ ರೂಪಾಯಿ ನೆರವು ನೀಡಿದ್ರು. ಆದರೆ ಈಗ ಚಿಕಿತ್ಸೆ ಫಲಕಾರಿಯಾಗದೆ Harish ರಾಯ್ ಅವರು ನಿಧನ ಹೊಂದಿದ್ದಾರೆ. ಅವರ ಸಾವಿಗೆ ಚಿತ್ರರಂಗ ಕಂಬನಿ ಮಿಡಿದಿದೆ.